DCC bank nominated sir, ಏನೋ ಸಮಾಜಕ್ಕೆ ಕೊಡ್ತೀನಿ ಅಂತ.
ಕುರುಬ
ನಾವು ನಿನ್ನೆ ಬಾಲಚಂದ್ರ ಅವರು ಹೇಳ್ಯಾರ, ನಾವು ಅದನ್ನೇ ಹೇಳಿ ಮುಂಚೆನೂ ಕೂಡ ಅವರಿಗೆ ಕೊಡಬೇಕಂತ ಒಂದು ಡಿಸಿಷನ್ ಆಗಿದೆ. ಅದು ಕೊಡೋಕ್ಕಿಂತ ಮುಂಚೆ ನಾವು ಒಂದು ಸಲಹೆ ಕೊಟ್ಟಿದ್ದೀವಿ. ಅದು ಇಡೀ ಜಿಲ್ಲೆಯಲ್ಲಿ ಸಂಘಟನೆ ಮಾಡೋರು ಇರಬೇಕು. ಅವರು ಸಮಾಜಕ್ಕೆ ಪರವಾಗಿ ಕೆಲಸ ಮಾಡಿದ್ರೆ ಅವ್ರು ಕೊಟ್ಟದ್ದು ಒಳ್ಳೇದಾಗುತ್ತೆ ಸಲಹೆ ಮಾಡಿದ್ವಿ.
ಸಚಿವ ಸಂಪುಟ.
ಈ ಬಾರಿ ಬೆಳಗಾವಿ ಜಿಲ್ಲೆಯ 2 ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದನ್ನ ಕುರುಬರಿಗೆ ಕೊಡ್ತೇವೆ, ಇದನ್ನ ಹೇಳಿದ್ದಂಥವರು ಸತೀಶ್ ಜಾರಕಿಹೊಳಿಯವರು. ಕುರುಬ ಸಮುದಾಯದ ಸಮಾವೇಶದಲ್ಲಿ ಸತೀಶ್ ಜಾರಕಿಹೊಳಿಯವರು ವೇದಿಕೆ ಮೇಲೆ ಹೇಳಿದ್ದು, ಈ ಬಾರಿ ಲೋಕಸಭಾ ಚಿಕ್ಕೋಡಿ ಅಥವಾ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕುರುಬರಿಗೆ ಒಬ್ಬರಿಗೆ ಟಿಕೆಟ್ ನಾವು ಕೊಡ್ತೇವೆ ಅಂತೇಳಿ ಅವರೇ ಘೋಷಣೆ ಮಾಡಿದ್ದಂಥದ್ದು. ಎಲೆಕ್ಷನ್ ಟೈಮಲ್ಲಿ ಆ ಮಾತನ್ನು ಮರೆತು ಬಿಟ್ಟು ಇವತ್ತು ಬೆಳಗಾವಿನಲ್ಲಿ ಬೆಳಗಾವಿಯ ನಿಪ್ಪಾಣಿಯಿಂದ ಹಿಡಿದು ಖಾನಾಪುರದವರೆಗೂ, ಕಿತ್ತೂರು ಖಾನಾಪುರದವರೆಗೂ ಕುರುಬ ಸಮುದಾಯ 18 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕುರುಬ ಸಮುದಾಯ ಇದೆ. ಇಂತಹ ಒಂದು ಸಮುದಾಯಕ್ಕೆ ಒಂದು MLA ಆಗುವಂತಹ ಶಕ್ತಿ ಕಳ್ಕೊಂಡಿರುವಂಥದ್ದು ಇದೆಯಲ್ಲ, MLA ಆಗುವಂಥ ಶಕ್ತಿನೇ ಕಳ್ಕೊಳ್ತಾ ಇದ್ದೀವಿ ನಾವು. ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಒಂದು BDCC ಬ್ಯಾಂಕಿಗೆ ಕುರುಬರನ್ನ ಪರಿಗಣಿಸ್ಲಾ ಇಲ್ಲ ಅಂತಂದರೆ ನೋಡಿ, BDCC ಬ್ಯಾಂಕಿನ ಚುನಾವಣೆಯಲ್ಲಿ ಯಾವ ರೀತಿ ಮೇಲಾಟಗಳು ನಡೀತಾ ಇದ್ದಾವೆ, ಯಾವ ರೀತಿ ನಡೀತು. ಕೊನೆಗೆ ಅಂತಿಮವಾಗಿ ಕುರುಬ ಸಮುದಾಯದ ನಾಯಕರುಗಳು, ಯುವ ನಾಯಕರುಗಳು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟರು, ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನ ಸ್ಟಾರ್ಟ್ ಮಾಡಿದ್ರು, ಕುರುಬರಿಗೆ ಅನ್ಯಾಯ ಆಗಿದೆ, ಕುರುಬರಿಗೆ ಅನ್ಯಾಯ ಆಗಿದೆ ಅಂತೇಳಿ. ಅದನ್ನು ಕೇಳಿದಾದ ಮೇಲೆ ಕುರುಬರಿಗೆ ನಾಮನಿರ್ದೇಶನ ಮಾಡ್ತೇವೆ ಅಂತೇಳಿ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ, ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳ್ತಾರೆ. ಅತ್ತು ಕರೆದು ಸುರಿದು ನಮಗೂ ಒಂದು ಸ್ಥಾನ ಕೊಡಿ ಅಂತಹ ಕೇಳುವ ಸ್ಥಿತಿಗೆ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಕುರುಬರ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಹೊಣೆ ಯಾರು? ಇದಕ್ಕೆ ಕಾರಣಕರ್ತರು ಯಾರು? ಬೇರೆಯವ್ರನ್ನ ದೂಷಣೆ ಮಾಡ್ಲಿಕ್ಕೆ ಹೋಗ್ಬೇಡಿ, ನಾವೇ ಕಾರಣಕರ್ತರು. ಬೆಳಗಾವಿ ಜಿಲ್ಲೆಯ ಅಷ್ಟು ಕುರುಬರಿರುವಂಥದ್ದು ಸಂಗೊಳ್ಳಿ ರಾಯಣ್ಣನವರ ಏನು ಅವರ ಪುಣ್ಯಭೂಮಿ ಇರುವಂತಹ ಬೆಳಗಾವಿ ಜಿಲ್ಲೆಯಲ್ಲಿ ಕುರುಬ ಸಮುದಾಯದವರಿಗೆ ಒಂದು ಸೀಟ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಕುರುಬ ಸಮುದಾಯಕ್ಕೆ ಅವಕಾಶಗಳನ್ನು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಈ ಸಮುದಾಯ ವೋಟ್ ಬ್ಯಾಂಕ್ಗೋಸ್ಕರ ಮಾತ್ರ ಇಟ್ಕೊಂಡಿರುವಂಥದ್ದು ಸಾಬೀತಾಗ್ತಾ ಇದೆಯಲ್ಲ, ಪದೇ ಪದೇ ಸಾಬೀತಾಗ್ತಾ ಇದೆಯಲ್ಲ. ಇಲ್ಲಿ ನಾಯಕರನ್ನ ಸೃಷ್ಟಿ ಮಾಡುವಂತಹ ಕೆಲಸ ನಾವು ಮಾಡಲೇ ಇಲ್ವಲ್ಲ. ನಾಯಕರನ್ನಾಗಿ ಸೃಷ್ಟಿ ಮಾಡುವಂತಹ ಕೆಲಸ ನಮ್ಮ ಸಮುದಾಯದ ಇರುವಂತಹ ಬೆರಳೆಣಿಕೆಯಷ್ಟು ರಾಜ್ಯ ಮಟ್ಟದ ನಾಯಕರುಗಳು ಪ್ರಯತ್ನನೇ ಮಾಡಲಿಲ್ವಲ್ಲ.
ದುರಂತ ಅಂದರೆ ಈ ಸಮುದಾಯದಲ್ಲಿ ಅಷ್ಟು ನಾಯಕರಿದ್ರೂ ಸಹ ಅವರನ್ನು ನೀವು ಮುಂದೆ ಹೋಗಿ ನಾವು ಪುಷ್ ಮಾಡಿ ನೀವು ಮುಂದೆ ಹೋಗಿ ನಿಮ್ಮ ಜೊತೆ ನಾವು ಇರ್ತೀವಿ ಅಂತಹ ಹೇಳುವಂತಹ ಒಬ್ಬರೇ ಒಬ್ಬರು ಇವತ್ತಿನವರೆಗೂ ಕಾಣ್ತಾ ಇಲ್ಲ. ನಿನ್ನೆಯ ದಿವಸ ಕನಕದಾಸರ ಮೂರ್ತಿಯ ಉದ್ಘಾಟನೆಯ ಸಮಯದಲ್ಲಿ ಸಿದ್ದರಾಮಯ್ಯನವರ ಸುಪುತ್ರರು ಆದಂತಹ MLC Yathindra ಸಿದ್ದರಾಮಯ್ಯನವರು ವೇದಿಕೆ ಮೇಲೆ ಹೇಳ್ತಾರೆ, ಸತೀಶ್ ಜಾರಕಿಹೊಳಿ ಅವರು ನಮ್ಮ ತಂದೆಯ ಸ್ಥಾನವನ್ನು ತುಂಬ ಬಲ್ಲರು, ಸತೀಶ್ ಜಾರಕಿಹೊಳಿ ಅವರು ನಮ್ಮ ತಂದೆಯ ಸ್ಥಾನವನ್ನು ತುಂಬಬಲ್ಲರು, ಅಹಿಂದ ನಾಯಕರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು ನಮ್ಮ ತಂದೆಯ ಸ್ಥಾನವನ್ನು ತುಂಬಬಲ್ಲರು ಅಂತೇಳಿ ಯತೀಂದ್ರ ಸಿದ್ದರಾಮಯ್ಯನವರು ನಿನ್ನೆ ವೇದಿಕೆಯ ಮೇಲೆ ಹೇಳಿದ್ದಾರೆ. ಆ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಇಲ್ಲಿ ಕಾಂಗ್ರೆಸ್ನಲ್ಲಿ ತಲ್ಲಣವನ್ನು ಮೂಡಿಸಿರುವಂಥದ್ದು, ಕಾಂಗ್ರೆಸ್ನಲ್ಲಿ ಚರ್ಚೆಗೆ ವಿಷಯವನ್ನು ತಂದುಕೊಟ್ಟಿರುವಂಥದ್ದು ಯತೀಂದ್ರ ಸಿದ್ದರಾಮಯ್ಯನವರು. ಅವರ ರಾಜಕೀಯ ವಿಚಾರಗಳು ಏನೇ ಇರಲಿ, ಇಲ್ಲಿ ನಾವು ವಿಚಾರ ಮಾಡಬೇಕಾಗಿರುವಂಥದ್ದು, ಸೂಕ್ಷ್ಮವಾಗಿ ಗಮನಿಸಬೇಕಾಗಿರುವಂಥದ್ದು, ಅಷ್ಟು ದೊಡ್ಡ ಬೆಳಗಾವಿ ಜಿಲ್ಲೆಯಲ್ಲಿ ಕುರುಬ ಸಮುದಾಯವನ್ನ ಮುನ್ನಡೆಸುವಂತಹ ನಾಯಕರನ್ನ ನಾವು ಸೃಷ್ಟಿ ಮಾಡಿಲ್ವಲ್ಲ, ಮತ್ತು ಮುಂದೆ ಯಾವಾಗ ಮಾಡ್ತೀರಿ? 2 ಬಾರಿ ಮುಖ್ಯಮಂತ್ರಿಯಾಗಿದ್ದಂಥವರು ಸಿದ್ದರಾಮಯ್ಯನವರು 2013ರಿಂದ 2018ರವರೆಗೆ 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಂಥವರು. ಆ ಸಮಯದಲ್ಲಿ ಇಡೀ ಕರ್ನಾಟಕದ 30 ಜಿಲ್ಲೆ ಇತ್ತು ಅವತ್ತು, ವಿಜಯನಗರ ಇರಲಿಲ್ಲ. 30 ಜಿಲ್ಲೆಗಳಲ್ಲಿ ಒಬ್ಬೊಬ್ಬ ನಾಯಕನನ್ನ ಸೃಷ್ಟಿ ಮಾಡಿದ್ದಿದ್ರೆ ಇವತ್ತಿಗಾಗಲೇ ಕುರುಬ ಸಮುದಾಯ 30 ಜಿಲ್ಲೆಗಳಲ್ಲೂ ಸಹ ಒಬ್ಬ ಪ್ರಬಲವಾದಂತಹ ನಾಯಕತ್ವ ಹೊಂದಿರ್ತಿತ್ತು. ನಾವು ಅದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ. ನಾವೇನು ಮಾಡಿದ್ವಿ? 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ ತಕ್ಷಣ ಫೈಲ್ಗಳನ್ನು ಇಟ್ಕೊಂಡು ವಿಧಾನಸೌಧ ಸುತ್ತಕೊಂಡು ವಿಕಾಸಸೌಧ ಸುತ್ತಕೊಂಡು ಆ ಫೈಲ್ಗಳ ಜೊತೆನೇ ಕಾಲ ಕಳೆದು ಬಿಟ್ವಿ ನಾವು. ಇದ್ದಂತಹ ನಾಯಕರುಗಳಿಗೆ ನಾವು ಈ ಸಮಯವನ್ನ ಬಳಸ್ಕೊಳ್ಬೇಕು ಅನ್ನೋದು ಬಂದಿಲ್ಲ. ನೋಡಿ ಎಷ್ಟು ಚಾಣಕ್ಯತನದಿಂದ ನೋಡಿ ಕಲಿಬೇಕಾದಂಥದ್ದು. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಕುರುಬ ಸಮುದಾಯದ ವಸಂತರಾವ್ ಪಾಟೀಲ್ ಅವರು, VL Patil ಅವರು ಎಷ್ಟು ಹಿಡಿತ ಹೊಂದಿದ್ರು. ಇವತ್ತು ವಿವೇಕರಾವ್ ಪಾಟೀಲ್ ಅವರು MLC ಆಗಿದ್ದಂಥವರು, ಅವರ ಮಕ್ಕಳು ಪ್ರಣಯರಾವ್ ಪಾಟೀಲ್ರು, ಇವರೆಲ್ಲರೂ ಸಹ ಇವತ್ತು ಮುನ್ನೆಲೆಗೆ ಬಂದು ಈ ಏನು ಹಿಂದಿನ ಗತವೈಭವ ಇತ್ತಲ್ಲ ಅದನ್ನು ಮತ್ತೊಮ್ಮೆ ಮರುಕಳಿಸುವಂತಹ ಕೆಲಸ ಅವರು ಮಾಡಬೇಕಾಗಿದೆ. ಇವತ್ತು ಇನ್ನೂ ನಮಗೆ ಅವಕಾಶಗಳಿದ್ದಾವೆ, ಆ ಅವಕಾಶಗಳನ್ನು ನಾವು ಸಮುದಾಯದವರು ಬಳಸ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ಲಖನ್ ಜಾರಕಿಹೊಳಿ ಅವರಾಗಿರ್ಬೋದು, ಅವರು ನೋಡಿ ಯಾವ ರೀತಿ ತಮ್ಮ ಹಿಡಿತವನ್ನು ಸಾಧಿಸ್ಕೊಂಡಿದ್ದಾರೆ. ಯಾವ ಪಕ್ಷದಲ್ಲಿದ್ದರೂ ಸಹ ಒಂದು ವಿಚಾರ ಅಂತ ಬಂದಾಗ ಎಲ್ಲರೂ ಒಂದಾಗ್ತಾರೆ. ಇದರಲ್ಲಿ ಬಹಳಷ್ಟು ವಿಚಾರಗಳು ತಿಳ್ಕೊಳ್ಳುವಂಥದ್ದಿದೆ. ನಮ್ಮ ಸಮುದಾಯದಲ್ಲೂ ಸಹ, ನಮ್ಮ ಸಮುದಾಯದಲ್ಲಿ ಸಂಖ್ಯೆಯಲ್ಲಿ ಕಡಿಮೆ ಇಲ್ಲ, ಇತಿಹಾಸದಲ್ಲಿ ಕಡಿಮೆ ಇಲ್ಲ ನಾವು. ಇಡೀ ಭಾರತ ದೇಶದಲ್ಲಿ 14 ಕೋಟಿ ಜನಸಂಖ್ಯೆ ಇರುವಂತಹ ಸಮುದಾಯ, ಕರ್ನಾಟಕದಲ್ಲಿ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ನಮ್ಮದು, ಅತಿ ದೊಡ್ಡದಾದಂತಹ ಸಮಾಜ, ನಂಬರ್ 1 ಮೊದಲನೇ ಸ್ಥಾನದಲ್ಲಿರುವಂತಹ ಸಮುದಾಯ. ಇಂತಹ ಸಮುದಾಯ ಇವತ್ತು ಒಂದು BDCC ಇದಕ್ಕೆ ನಾಮನಿರ್ದೇಶನ ಮಾಡ್ತೀವಿ ಅಂತ ಹತ್ತು ಕರೆದು ಸುರಿದು ಅವ್ರ ಹತ್ರ ಹೇಳಿಸ್ಕೊಳ್ಳುವಂತಹ ಪರಿಸ್ಥಿತಿಗೆ, ನಾಮನಿರ್ದೇಶನ ಮಾಡುವಂತಹ ಸ್ಥಿತಿಗೆ ಹೋಗಿದ್ದೇವೆ ಅಂತಂದರೆ ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ, 2.5 ವರ್ಷ ಆಗಿದೆಯಲ್ಲ ಮತ್ತೊಮ್ಮೆ ನಮ್ಮವರು ಮುಖ್ಯಮಂತ್ರಿ ಆಗಿ, ಈಗಲಾದರೂ ಬೆಳೆಸುವಂಥ ಕೆಲಸ ಆಯ್ತಾ ಅಂತಂದ್ರೆ ಈಗಲೂ ಆಗ್ಲಿಲ್ವಲ್ಲ. ಹಾಗಾದ್ರೆ ಈ ಸಮುದಾಯದ ಭವಿಷ್ಯ ಏನು? ಈ ಸಮುದಾಯದ ಭವಿಷ್ಯ ಏನು? ನಿಮಗೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದಷ್ಟು ಸೀಟುಗಳನ್ನ ಗೆಲ್ತೀರಿ, ಒಂದಷ್ಟು ಪಟ್ಟಣ ಪಂಚಾಯಿತಿ, ಪುರ ಪಂಚಾಯತಿನಲ್ಲಿ ಅದೇನೋ 2A ಮೀಸಲಾತಿನಲ್ಲಿ, ಅದು ಈಗ 2A ಮೀಸಲಾತಿ ಒಳಗಡೆ ಪ್ರಬಲ ಸಮುದಾಯಗಳಾದಂತಹ ಲಿಂಗಾಯತ ಸಮುದಾಯಗಳ ಉಪಪಂಗಡಗಳು ಬಂದು ಸೇರ್ಕೊಂಡಿದ್ದಾವೆ. ಗಾಣಿಗ ಲಿಂಗಾಯತರು ಬಂದಿದ್ದಾರೆ, ಬಣಜಿಗ ಲಿಂಗಾಯತರು ಬಂದಿದ್ದಾರೆ, ಸಾಧು ಲಿಂಗಾಯತರು ಬಂದಿದ್ದಾರೆ, ಮತ್ತಷ್ಟು ಲಿಂಗಾಯತರು ಬಂದು ಈ 2A ಇರುವಂತಹ ಕುರುಬರು ಅತಿ ಹೆಚ್ಚು ತಗೊಳ್ತಾರೆ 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 ಅಂದ್ರಲ್ಲ, ಅವರೂ ಸಹ ಅದರಲ್ಲಿ ಪಾಲು ತಗೊಂಡು ಹೋಗ್ತಾ ಇದ್ದಾರೆ. ಕಳೆದ ಬಾರಿ 113 ಸ್ಥಾನಗಳು ಜಿಲ್ಲಾ ಪಂಚಾಯತಲ್ಲಿ ಪಡ್ಕೊಂಡಿದ್ವಿ. ಈ ಬಾರಿ ಎಷ್ಟು ತಗೊಳ್ತೀವೋ ಗೊತ್ತಿಲ್ಲ. ಅದು ಅವರವರ ಶಕ್ತಿ ಅನುಸಾರ ಗೆಲ್ಲಬಹುದು ಅಷ್ಟೇನೆ. ಈ ಸಮುದಾಯಕ್ಕೆ ಒಂದು ನಾಯಕತ್ವದ ಕೊರತೆ ಎದ್ದು ಕಾಣ್ತಾ ಇದೆಯಲ್ಲ. ಯತೀಂದ್ರ ಸಿದ್ದರಾಮಯ್ಯನವ್ರು ಹೇಳಿದ್ರಲ್ಲ, ನಮ್ಮ ತಂದೆಯ ಏನು ಕೊನೆಯ ಚುನಾವಣೆ ಇದು ಅಂತ ಅವರೇ ಘೋಷಣೆ ಮಾಡಿಬಿಟ್ರು. ಇವ್ರು ನಡೆಸೋಂಥವ್ರು ಯಾರು? ಈ ಸಮುದಾಯವನ್ನು ಮುನ್ನಡೆಸೋಂಥವ್ರು ಯಾರು? ಮುನ್ನಡೆಸುವಂತಹವರನ್ನ ಹುಡುಕುವಂತಹ ಪ್ರಯತ್ನ ನೀವು Sri Kanaka TVಯಲ್ಲಿ ಮಾಡ್ತಾ ಇದ್ವಿ ನಾವು. ಈಗ ಏನು 26ನೇ ತಾರೀಕು ಅದೇ ವಿಚಾರವಾಗಿ ಹಾಲುಮತ ಮಹಾಸಭಾದ ಸಹಯೋಗದೊಂದಿಗೆ ನಾವು ದಾವಣಗೆರೆಯಲ್ಲಿ 26ನೇ ತಾರೀಕು ಇದೊಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದ್ದಾರೆ ನಮ್ಮಲ್ಲಿರುವಂತಹ ನಾಯಕರು ಇದ್ದಾರೆ, ಹುಡುಕುವಂತಹ ಕೆಲಸ ಆಗಬೇಕು. ನಿಕೇತ್ ರಾಜ್ ಅವರು ಇದ್ದಾರೆ, ವಿನಯ್ ಕುಮಾರ್ ಇದ್ದಾರೆ, ಶರಣಪ್ಪ ಅವರು ಯಾದಗಿರಿ ನಿಗಮ ಮಂಡಳಿ ಅಧ್ಯಕ್ಷರಿದ್ದಾರೆ, ಏನು ಮೈಸೂರಿನಲ್ಲಿ ಗಣೇಶ್ ಅವರಿದ್ದಾರೆ, ಬಹಳಷ್ಟು ಜನ ಇದ್ದಾರೆ, ಮಂಜಪ್ಪ ಇದ್ದಾರೆ. ಈ ರೀತಿ ನಿಗಮ ಮಂಡಳಿಯ ಅಧ್ಯಕ್ಷರಾಗಿರುವಂಥವರಿಗೆ ಸರ್ಕಾರದ ಭಾಗವಾಗಿದ್ದೀರಿ. ನೀವುಗಳು ಸಹ ಈ ರಾಜ್ಯದ ಕುರುಬ ಸಮುದಾಯವನ್ನು ಮುನ್ನಡೆಸುವಂತಹ ಶಕ್ತಿ ಉಳ್ಳವರಾಗಿದ್ದೀರಿ. ನಿಮ್ಮ ಜೊತೆಗೆ ಬಹಳಷ್ಟು ಜನ ಯುವಕರಿದ್ದಾರೆ, ಪ್ರತಿ ಜಿಲ್ಲೆಯಲ್ಲಿ ಯುವಕರಿದ್ದಾರೆ. ಎಲ್ಲರಿಗೂ ಒಂದು ಪ್ಲಾಟ್ಫಾರ್ಮ್ ಮಾಡಿಕೊಡ್ತಾ ಇದ್ದೀವಿ. ಇದು ದಾವಣಗೆರೆಗೆ ಮಾತ್ರ ಸೀಮಿತ ಆಗ್ತಾ ಇಲ್ಲ, ಮಧ್ಯ ಕರ್ನಾಟಕದಲ್ಲಿ ಮೊದಲ ಸಭೆ ಮಾಡ್ತಾ ಇರುವಂಥದ್ದು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು 50 ಜನ ಬರ್ತಾರೋ, 100 ಜನ ಬರ್ತಾರೋ, 150 ಜನ ಬರ್ತಾರೋ, 200 ಜನ ಬರ್ತಾರೋ ಗೊತ್ತಿಲ್ಲ. ಈಗಾಗಲೇ ನಾವು ಬರ್ತೀವಿ ಬರ್ತೀವಿ ಅಂತ ಬಂದವರಿಗೆಲ್ಲನೂ ಒಂದು ಸಭೆಯನ್ನು ಮಾಡ್ತಾ ಇದ್ದೇವೆ, ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮುನ್ನಡೆಸುವಂತಹ ನಾಯಕರು ನಮ್ಮಲ್ಲಿ ಇದ್ದಾರೆ.
ನಮ್ಮಲ್ಲಿ ಇದ್ದಾರೆ. ಅವರಿಗೆ ನಾವೆಲ್ಲ ಒಟ್ಟಿಗೆ ಹೋದ್ರೆ ತಾನೇ, ನಾವು ಒಟ್ಟಿಗೆ ಹೋದ್ರೆ ತಾನೇ ನಿಮ್ಮನ್ನು ಬೇರೆ ರಾಜಕೀಯ ಪಕ್ಷಗಳು ಗುರುತಿಸೋದು. ಒಬ್ಬೊಬ್ಬರೇ ಹೋಗಿ ನೀವು ಟಿಕೆಟ್ ಕೇಳ್ತೀರಿ ಅಂತಂದರೆ ನಿಮ್ಮನ್ನು ಹೊಡೆದು ಹಾಳುವಂತಹ ಕೆಲಸ ಮಾಡ್ತಾರೆ. ಇವತ್ತು ಆಗ್ತಾ ಇರುವುದೇ ಅದೇನೆ. ಎಲ್ಲ ಜಿಲ್ಲೆಗಳಲ್ಲೂ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕುರುಬರ ಮತಗಳು ಸಾಲಿಡ್ ಆಗಿದೆ. ಬಾಗಲಕೋಟೆಯಲ್ಲಿದೆ, ಬಾಗಲಕೋಟೆಯಲ್ಲಿ ಇಬ್ಬರು MLAಗಳಿದ್ದಾರೆ. ಬಿಜಾಪುರದಲ್ಲಿ ಇವತ್ತಿನವರೆಗೂ ಒಬ್ರು MLA ಆಗಲಿಲ್ಲ ಅಂತಂದರೆ ತಪ್ಪು ಯಾರ್ದು, ಹೊಣೆ ಯಾರ್ದು? ಜಿದ್ದಿ ಸಾಹೇಬರು ಅಂತೇಳಿ ಒಬ್ಬರು MLC ಆಗಿದ್ರು ಬಿಟ್ಟರೆ ಬಿಜಾಪುರದಲ್ಲಿ ಒಬ್ಬರು MLA ಆಗಿಲ್ಲ. ಇದು ನಮ್ಮ ಸಮುದಾಯದ ದುಸ್ಥಿತಿ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ MLA ಆಗೋದಕ್ಕೆ ತಿಣುಕಾಡ್ತಾ ಇದ್ದೀವಿ ನಾವು. ಇದು ನಮ್ಮ ಸಮುದಾಯದ ಪರಿಸ್ಥಿತಿ. ವಿಚಾರ ಮಾಡಿ. ಯಾಕೆ ಹೇಳ್ತೀನಿ, ಯಾತಕ್ಕೋಸ್ಕರವಾಗಿ ಪ್ರತಿನಿತ್ಯವೂ ಈ ರೀತಿ ಮಾತನಾಡ್ತಾ ಇದ್ದೀವಿ ಅಂತಂದರೆ, ನಮ್ಮ ಶಕ್ತಿಗಳನ್ನು ನಾವು ತಿಳ್ಕೊಳ್ಳಿ, ನಿಮ್ಮ ಶಕ್ತಿಗಳನ್ನು ತಿಳ್ಕೊಳ್ಳಿ, ನಾವು ಏನು ಮಾಡಬೇಕು ಈ ಸಮುದಾಯವನ್ನು ಯಾವ ಸ್ಥಿತಿ. ಯಾಕೆಂದರೆ ಒಂದು ವಿಚಾರ ಮಾತ್ರ ಹೇಳ್ತೇನೆ, ನಾವು ಹುಟ್ಟುತ್ತಾನೆ ಕುರುಬರಾಗಿದ್ದೀವಿ, ಬೆಳೀತಾನೆ ಕುರುಬರಾಗಿ ಬೆಳೀತಾ ಇದ್ದೀವಿ, ಸಾಯೋದು ಕುರುಬರಾಗಿ ಸಾಯ್ತೀವಿ. ನಾವಂತೂ ಜಾತಿ ಬಿಟ್ಟು ಹೋಗೋಕ್ಕಾಗಲ್ಲ. ಈ ಜಾತಿಯನ್ನು ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಾ ಇರುವಂಥ ವಿಚಾರ ನಿಮ್ಮೆಲ್ರಿಗೂ ಗೊತ್ತಿದೆ. ಜೀವಂತ ಸಾಕ್ಷಿಗಳನ್ನು ಕೊಡ್ತಾ ಇದ್ದೇವೆ. ನಮ್ಮ ಸಮುದಾಯದಲ್ಲಿರುವಂತಹ ನಾಯಕರು ಯಾವುದನ್ನೂ ಬೆಳೆಸಲಿಲ್ಲ, ಮೀಸಲಾತಿನೂ ಕೊಡಿಸ್ಲಿಲ್ಲ, ಏನೂ ಮಾಡಲಿಲ್ಲ, ಎಲ್ಲ ನಿವೃತ್ತಿ ಹಂಚಿಕೊಟ್ಟೋಗಿದ್ದಾರೆ, ಶೂನ್ಯದತ್ತ ಹೋಗ್ತಾ ಇದ್ದಾರೆ. ಮುನ್ನಡೆಸುವಂತಹ ನಾಯಕರ ಶೋಧ ಇವತ್ತು ಮಾಡ್ತಾ ಇದ್ದೀವಿ ಅಂತಂದರೆ ನಾವು ಝೀರೋಯಿಂದ ಕಟ್ಟುವಂತಹ ಕೆಲಸ, ಶೂನ್ಯದಿಂದ ಕಟ್ಟುವಂತಹ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಶೂನ್ಯದಿಂದ ಕಟ್ಟುವಂತಹ ಕೆಲಸ ಇದು ನಮ್ಮ ಸಮುದಾಯದ ಪರಿಸ್ಥಿತಿ. ಜಾಗೃತರಾಗಿ, ಮಲಗಿದ್ದು ಸಾಕು, ಮಂಪರ್ನಲ್ಲಿದ್ದೀವಿ ನಾವು. BDCC ನಾಮನಿರ್ದೇಶನ ಮಾಡ್ತೀವಿ ಅಂತಷ್ಟೇ ಯಾರೋ ಒಬ್ಬರನ್ನ ಕರ್ಕೊಂಡು ಬಂದು ನಾಮನಿರ್ದೇಶನ ಮಾಡಿ ಕುರುಬರಿಗೂ ಒಂದು ಅವಕಾಶ ಕೊಟ್ಟಿದ್ದೀವಿ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಉಪ್ಪಿಗೆ ಸೊಪ್ಪು ಅಂತೇಳಿ ಮಾಡ್ತಾರಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತೇಳಿ ಆ ಟೀಮ್ನಲ್ಲಿ ಇಟ್ಕೊಂತಾರಲ್ಲ, ಆ ರೀತಿಯಾದಂತಹ ಪರಿಸ್ಥಿತಿಗೆ ಇವತ್ತು ಕುರುಬ ಸಮುದಾಯವನ್ನು ತಂದಿಟ್ಟಿದ್ದಾರೆ. ನೋಡಿ, ಕಲಿಯಬೇಕಾದದ್ದು ಬಹಳ ಇದೆ, ಮಾಡಬೇಕಾದದ್ದು ಬಹಳ ಇದೆ. ಇವತ್ತು ಇಡೀ ಸಮುದಾಯವನ್ನು ಮುನ್ನಡೆಸಬೇಕಾಗಿರುವಂಥದ್ದು ಈ ಸಮುದಾಯದ ಯುವಶಕ್ತಿ. ಆ ಯುವಶಕ್ತಿಗಳ ಕೈಗೆ ಇಡೀ ಸಮುದಾಯ ಕೊಡುವಂತಹ ಅನಿವಾರ್ಯತೆ ಇವತ್ತು ನಮಗಿದೆ. ಯುವಕರು ಮುಂದೆ ಬನ್ನಿ, ಧೈರ್ಯವಾಗಿ ಬನ್ನಿ. ನಾವು ಅದನ್ನೇ ಹೇಳ್ತಾ ಇರುವಂಥದ್ದು. ಒಂದು ಪ್ಲಾಟ್ಫಾರಮ್, ಒಂದು ವೇದಿಕೆ ನಿಮಗಾಗಿ, ನಿಮ್ಮ ಜೊತೆ ನಾವಿದ್ದೀವಿ ಅಂತೇಳಿ ಹಿಂದೆ ನಿಂತ್ಕೊಳ್ತೀವಿ ನಾವು. ನಿಮ್ಗೆಲ್ಲವನ್ನೂ ವಿಚಾರವನ್ನು ಇವತ್ತು ಒಗ್ಗೂಡಿಸುವಂತಹ ಕೆಲಸ, ರಾಜ್ಯದಲ್ಲಿ ಒಗ್ಗೂಡಿಸುವಂತಹ ಕೆಲಸ ನಾವು ಮಾಡಬೇಕಾಗಿದೆ. ಇದು ಸರಿಯಾದಂತಹ ಸಮಯ. ಈಗ ಬಂಧುಗಳೇ, ಈ ವಿಚಾರಗಳು ನಿಮ್ಮ ಕನಕ ಟಿವಿನಲ್ಲಿ ಪ್ರತಿನಿತ್ಯ ಬರುವಂತಹ ವಿಚಾರಗಳು. ಯಾವುದೋ ಸೃಷ್ಟಿಯಲ್ಲ, ಕಲ್ಪನೆ ಅಲ್ಲ, ಯಾರೋ ಹೇಳಿದ್ದನ್ನ ಕೇಳುವಂಥದ್ದಲ್ಲ, ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ವಿಚಾರಗಳನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಈ ಅವಕಾಶವನ್ನು ಕಳೆದುಕೊಂಡ್ರೆ ಬಹುಶಃ ಈ ಸಮುದಾಯಕ್ಕೆ ಯಾವತ್ತಿಗೂ ಭವಿಷ್ಯ ಇಲ್ಲ, ಯಾವತ್ತಿಗೂ ಭವಿಷ್ಯ ಇಲ್ಲ. ನಾವೇನಾದರೂ ಮಾತನಾಡಬೇಕಾದ್ರೆ 10 ಬಾರಿ ಯೋಚನೆ ಮಾಡಿ ಮಾತನಾಡಬೇಕಾಗುತ್ತೆ. ಆ ದೂರದೃಷ್ಟಿ ನಮ್ಮ ಸಮುದಾಯದಲ್ಲಿ ಕೊರತೆ ಇದೆ, ದೂರದೃಷ್ಟಿಯ ಕೊರತೆ ಇದೆ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.